ಯತಿ ಅಣ್ಣ ನನಗೆ, ನಾನು ಮತ್ತು ಯತಿ ಅಣ್ಣ ಸುಮಾರು ಸಿನಿಮಾಗಳಲ್ಲಿ ನಾವು ಪಾತ್ರಗಳನ್ನ ಮಾಡಿದ್ವಿ ಜೊತೆ ಜೊತೆಯಲ್ಲಿ. ನನಗೆ ಅವರು ಈ ಸಿನಿಮಾದಲ್ಲಿ ಪಾತ್ರ ಕೊಟ್ಟು ಮಾಡಿಸಿದಾಗ ನನಗನ್ಸಿದ್ದು, ಅವರು ಪತ್ರಕರ್ತರಾಗಿಯೂ ಕೂಡ ಒಳ್ಳೆ ಹೆಸರು ಮಾಡಿದರು, ಎಲ್ಲ ಕಡೆ ಓಡಾಡ್ತಾಯಿದ್ರು. ಹಾಗೇ ಅವರು ನಟನೆಯೂ ಕೂಡ ಮಾಡಿದ್ದಾರೆ. ಆದರೆ ನಿರ್ದೇಶನದ ಅವರ ಕಾರ್ಯವೈಖರಿ ನೋಡಿದಾಗ ನಿಜವಾಗ್ಲೂ ತುಂಬ ಅದ್ಭುತವಾದ ನಿರ್ದೇಶಕರು ಅವರು, ನಿರ್ಮಾಪಕರ ನಿರ್ದೇಶಕರು. ಮತ್ತು ಆ ಪ್ಲ್ಯಾನಿಂಗು ಮತ್ತು ಎಕ್ಸಿಕ್ಯೂಷನ್ನು, ಕೆಲಸ ತೆಗೆಯೋ ರೀತಿ, ನಮ್ಗಳನ್ನೆಲ್ಲ ಕಂಫರ್ಟಬಲ್ ಫೀಲ್ ಮಾಡೋ ರೀತಿ ನಮ್ಮನ್ನು ಅವ್ರು ಅಲ್ಲಿ ಇಟ್ಟಿದ್ದಿದ್ದು, ಅದು ನೋಡಿ ನಂಗೆ ಭಾಳ ಸಂತೋಷ ಆಯಿತು. ಯತಿ ಅಣ್ಣ ವಂಡರ್ಫುಲ್ ಡೈರೆಕ್ಟರ್. ಇಲ್ಲಿ ನಿರ್ಮಾಪಕ ನಿರ್ದೇಶಕರು ಅದು ಏನಿದೆ ಅದನ್ನು ನೀಟಾಗಿ ಅದು ಮುಗಿಸ್ಕೊಡ್ತಾರೆ. ಮತ್ತು ಅವರು ನಟರು ಆಗಿರೋದ್ರಿಂದ ಸುದೀರ್ಘವಾದಂಥ ಅನುಭವನೂ ಕೂಡ ಇರೋದ್ರಿಂದ ಎಲ್ಲರ ಹತ್ರ ಕೆಲಸ ತೆಗೆಯೋ ರೀತಿ, ಕೆಲಸ ಎಕ್ಸಿಕ್ಯೂಷನ್ ಎಲ್ಲವೂ ಚೆನ್ನಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.